ತಾಂಡವ ಕಲಾನಿಕೇತನ ಬೆಂಗಳೂರು ಇವರು ಪ್ರತಿ ವರ್ಷ ಹಮ್ಮಿಕೊಂಡು ಬಂದಿರುವ ಕುಮಟಾ ವೈಭವದ 8ನೇ ವರ್ಷದ ಕಾರ್ಯಕ್ರಮವು ಅಕ್ಟೋಬರ್ 30ರಿಂದ ನವೆಂಬರ್ 3ರವರೆಗೆ ಕುಮಟಾ ಪಟ್ಟಣದ ಮಣಕಿ ಮೈದಾನದ ಲಿಂಗಪ್ಪ ಮಾಸ್ತರ್ ವೇದಿಕೆಯಲ್ಲಿ ಅದ್ದೂರಿಯಾಗಿ ನಡೆಯಲಿದ್ದು, ರಾಜ್ಯ ಮಟ್ಟದ ಖ್ಯಾತ ಕಲಾವಿದರ ಸಾಂಸ್ಕೃತಿಕ ಕಾರ್ಯಕ್ರಮದ ಜೊತೆಗೆ ಸ್ಥಳೀಯ ಕಲಾವಿದರು ತಮ್ಮ ಕಲಾ ಪ್ರತಿಭೆಯನ್ನು ಪ್ರದರ್ಶನ ಮಾಡಲಿದ್ದಾರೆ ಎಂದು ಕುಮಟಾ ವೈಭವ ಸಮಿತಿ ಪರವಾಗಿ ತಾಂಡವ ಕಲಾನಿಕೇತನ ಸಂಸ್ಥಾಪಕ ಅಧ್ಯಕ್ಷ ಮಂಜುನಾಥ್ ನಾಯ್ಕ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. 5 ದಿನಗಳು ಅದ್ದೂರಿಯಾಗಿ ಕಾರ್ಯಕ್ರಮ ನಡೆಯಲಿದ್ದು, ಬೆಂಗಳೂರಿನ ಖ್ಯಾತ ಕಲಾವಿದರ ತಂಡಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆ ಜಿಲ್ಲೆಯ ಕಲೆ ಸಂಸ್ಕೃತಿಯನ್ನು ಸಾರುವ ವಿವಿಧ ಕಲಾ ಪ್ರಕಾರಗಳ ಪ್ರದರ್ಶನ ನಡೆಯಲಿದೆ. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ವಿನಂತಿ ಮಾಡಿದರು. ಈ ವರ್ಷದ ಎಲ್ಲ ಕಾರ್ಯಕ್ರಮಗಳು ಶೋಭಾಯಮಾನವಾಗಿದ್ದು, ಮೊದಲ ದಿನ ಗುರುಕಿರಣ್ ಅವರ ಸಂಗೀತ ತಂಡದಿಂದ ಕಾರ್ಯಕ್ರಮ ನಡೆಯಲಿದೆ. ಎರಡನೇ ದಿನ ಆಂಕರ್ ಅನುಶ್ರೀ ಅವರಿಂದ ಕಾರ್ಯಕ್ರಮ, ಮೂರನೇ ದಿನ ಬಸವ ಚಾನೆಲ್ನಿಂದ ಸ್ಥಳೀಯ ಕಲಾವಿದರಿಗೆ ವೇದಿಕೆ ಕಲ್ಪಿಸಲು ಗಾನ ನಾಟ್ಯ ರಸಧಾರೆ ಕಾರ್ಯಕ್ರಮ, ನಾಲ್ಕನೇ ದಿನ ಹಾಸ್ಯ ಸಂಜೆ, ಐದನೇ ದಿನ ಯುವಕರಿಗಾಗಿ ಡಿಜೆ ಬ್ರೋಸ್ಟರ್, ಇಂಗ್ಲೆಂಡ್ನಿಂದ ಎಲ್ಇಡಿ ಡ್ಯಾನ್ಸರ್ ವಿರಾಜ್ ಕನ್ನಡಿಗ ರ್ಯಾಪರ್ಸ್ ತಂಡದವರು ಬರಲಿದ್ದಾರೆ. ಸ್ಥಳೀಯ ನೂರಾರು ಕಲಾವಿದರು ಭಾಗವಹಿಸಲಿದ್ದಾರೆ ಎಂದು ಅವರು ಹೇಳಿದರು. ಪ್ರತಿ ವರ್ಷ ಹಣಕಾಸಿನ ವಿಚಾರಕ್ಕಾಗಿ ಬೇರೆ ಬೇರೆ ಸಂಘಟನೆ ಜೊತೆಗೆ ಸೇರಿ ಕಾರ್ಯಕ್ರಮ ಮಾಡುವುದಾಗಿ ಊಹಾಪೋಹದ ಮಾತುಗಳು ಕೇಳಿಬಂದ ಹಿನ್ನೆಲೆಯಲ್ಲಿ ಈ ವರ್ಷದಿಂದ ತಾಂಡವ ಕಲಾನಿಕೇತನ ತಾಲೂಕಾ ಸಂಘಟನೆ ರಚನೆ ಮಾಡಿ ಅದರ ಮೂಲಕ ಕಾರ್ಯಕ್ರಮ ಸಂಘಟನೆ ಮಾಡಲಾಗುತ್ತಿದೆ ಎಂದು ಮಂಜುನಾಥ್ ನಾಯ್ಕ್ ತಿಳಿಸಿದರು.
ಈ 5 ದಿನಗಳ ಮುಖ್ಯ ಕಾರ್ಯಕ್ರಮಗಳು ಅತ್ಯಂತ ಒಂದು ವ್ಯವಸ್ಥಿತವಾಗಿ ನಾವು ಹಮ್ಮಿಕೊಂಡಿದ್ದೇವೆ. ಇದರ ಜೊತೆಗೆ ಸ್ಥಳೀಯ ಅನೇಕ ಕಲಾವಿದರು ಕೂಡ ಈ ವೇದಿಕೆಯಲ್ಲಿ, ನೂರಾರು ಕಲಾವಿದರು ಕೂಡ ಈ ವೇದಿಕೆಯಲ್ಲಿ ಭಾಗವಹಿಸುವಂತಹ ಎಲ್ಲ ರೀತಿಯ ಒಂದು ಅವಕಾಶಗಳನ್ನು ಕಲ್ಪಿಸಲಾಗಿದೆ. ಈ ಉತ್ಸವ ಇದೇ ತಿಂಗಳ 30ನೇ ತಾರೀಕಿನಿಂದ ನವೆಂಬರ್ 3ರವರೆಗೂ 5 ದಿನಗಳ ಕಾಲ ನಡೆಯಲಿದೆ. ಇಷ್ಟು ವರ್ಷ ನೀವೆಲ್ಲ ಹೇಗೆ ನಮ್ಮನ್ನು ಕೈ ಹಿಡಿದು ನಡೆಸಿದ್ರು, ಅದೇ ರೀತಿ ಇಡೀ ನಮ್ಮ ಸಂಘಟನೆ ಹಾಗೂ ತಾಂಡವ ಕಲಾನಿಕೇತನ ಸಂಸ್ಥೆಗಿರ್ಬೋದು ಅಥವಾ ಇದನ್ನು ಮುನ್ನಡೆಸ್ತಿರುವ ನನಗಿರ್ಬೋದು, ಎಲ್ಲರಿಗೂ ಕೂಡ ನಿಮ್ಮ ಆಶೀರ್ವಾದ ಹಾಗೂ ಕೃಪೆ ಇರಲಿ ಅಂಥೇಳಿ ನಾನು ಎಲ್ಲರ ಹತ್ರ ಕೇಳ್ಕೊಳ್ತಾ.
ತಾಲೂಕಾ ಕಾರ್ಯದರ್ಶಿ ಪ್ರೊಫೆಸರ್ ಮಂಜುನಾಥ ಭಂಡಾರಿ ಮಾತನಾಡಿ, ಸಂಗೀತ, ಭರತನಾಟ್ಯ, ಜಾನಪದ ನೃತ್ಯ, ಸುಗ್ಗಿ ಕುಣಿತ, ಯಕ್ಷರೂಪಕ, ಯಕ್ಷನೃತ್ಯ, ಕಂಸಾಳೆ, ಬೇಡರ ವೇಷ, ಹುಲಿವೇಷ, ದೇಶಭಕ್ತಿ ನೃತ್ಯ, ಕನ್ನಡ ನಾಡು ನುಡಿ ಕುರಿತಾದ ನೃತ್ಯ, ಕೋಲಾಟ, ಹಿಪ್ ಹಾಪ್, ಸಾಲ್ಸಾ, ಕಂಟೆಂಪರರಿ ಮುಂತಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೀಡಲಿಚ್ಛಿಸುವವರು ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಬೇಕು. ಕಾರ್ಯಕ್ರಮದ ದಿನದಂದೇ ಬಂದು ಕಾರ್ಯಕ್ರಮ ನೀಡಲು ಅವಕಾಶ ಇರುವುದಿಲ್ಲ ಎಂದ ಅವರು, ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಕುಮಟಾ ವೈಭವದ ಕಾರ್ಯಕ್ರಮದ ಮೂರನೇ ದಿನ ದೂರದರ್ಶನದ ಸಾರ್ತವಳ್ಳಿ ನಾರಾಯಣಸ್ವಾಮಿ ಸಾರಥ್ಯದ ಬಸವ ಚಾನೆಲ್ ಗಾನನಾಟ್ಯ ರಸಧಾರೆ ನೇರ ಪ್ರಸಾರ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದರು.
ಅದೇ ರೀತಿ ಇನ್ನೊಂದು ಬಹುಮುಖ್ಯವಾದಂತಹ ವಿಷಯ ಏನಂದರೆ, ನಮ್ಮ ಈ 5 ದಿನಗಳ ಕಾರ್ಯಕ್ರಮ ನಡೀತಿರುವಂಥದ್ದು ಈ ತಿಂಗಳ 30, 31 ಹಾಗೂ ನವೆಂಬರ್ 1, 2, 3, 5 ದಿನಗಳ ಕಾಲ.
ನವೆಂಬರ್ 1 ಕನ್ನಡ ರಾಜ್ಯೋತ್ಸವ ಆಗಿರೋದ್ರಿಂದ ಆ ದಿನ ಕನ್ನಡ ನಾಡಿನ ಕುರಿತು ಹಾಗೂ ನಾಡನುಡಿಯ ಕುರಿತು ಆ ದಿನ ಒಂದು ದಿನವನ್ನು ಮೀಸಲಾಗಿಡ್ತೇವೆ. ಜೊತೆಗೆ ಕನ್ನಡ ನಾಡುನುಡಿಗೆ ಸಂಬಂಧಪಟ್ಟಂತಹ ಎಲ್ಲ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಅವತ್ತು ನಾವು ಆಯೋಜಿಸ್ತಾ ಇದ್ದೇವೆ. ಆ ದಿನದ ಒಂದು ವಿಶೇಷ ಅಂತ ಹೇಳಿದ್ರೆ, ಬಸವ ಚಾನೆಲ್ನವರು ಆ ದಿನದ ಸಂಪೂರ್ಣವಾದಂತಹ ಕಾರ್ಯಕ್ರಮದ ನೇತೃತ್ವವನ್ನು ಅವತ್ತು ಅವರು ವಹಿಸಲಿಕ್ಕಿದ್ದಾರೆ. ಆ ದಿನದ ಸಂಪೂರ್ಣ ಕಾರ್ಯಕ್ರಮವನ್ನ ಬಸವ ಚಾನೆಲ್ನವರು ಅವರ ಒಂದು ಮುತುವರ್ಜಿಯಲ್ಲಿ ಕಾರ್ಯಕ್ರಮವನ್ನ ನಡೆಸ್ಕೊಡ್ತಾ ಇದ್ದಾರೆ. ಮತ್ತು ಆ ಸಂಬಂಧ ಅವರು ಇದೇ ತಿಂಗಳ 19ರಂದು ಪೂರ್ವಭಾವಿಯಾಗಿ ಆಡಿಷನ್ ಕೂಡ ತೆಗೆದುಕೊಳ್ತಾ ಇದ್ದಾರೆ. ಆ ಆಡಿಷನ್ ಅಲ್ಲಿ ಆಯ್ಕೆಯಾದವರನ್ನ ಆ ದಿನ ನೇರವಾಗಿ ವೇದಿಕೆಗೆ ಕಾರ್ಯಕ್ರಮವನ್ನ ಪ್ರಸ್ತುತಪಡಿಸುವಂಥದ್ದು, ಅದಾದ ನಂತರ ಅದನ್ನು ತಮ್ಮ ಚಾನೆಲ್ನಲ್ಲಿ ಕೂಡ ಅದನ್ನು ಅವರು ಪ್ರಸಾರ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಇದರ ಉಪಯೋಗವನ್ನ ಸ್ಥಳೀಯರು ಪಡ್ಕೋಬೇಕಂತ ಈ ಮೂಲಕ ವಿನಂತಿಸ್ಕೊಳ್ತಾ ಇದ್ದೇವೆ.
ತಾಲೂಕು ಆಡಳಿತ ಸಮಿತಿ ಉಪಾಧ್ಯಕ್ಷ ಮಂಜುನಾಥ ಎಚ್ ನಾಯ್ಕ್ ಬಾಡ, ಕಾರ್ಯದರ್ಶಿ ಪ್ರೊಫೆಸರ್ ಮಂಜುನಾಥ ಭಂಡಾರಿ ಕುಮಟಾ, ಸಂಘಟನಾ ಕಾರ್ಯದರ್ಶಿ ಲಂಬೋದರ ನಾಯ್ಕ್ ಅಘನಾಶಿನಿ, ಮೋಹನಾಚಾರಿ ಹಳದಿಪುರ, ಸಚಿನ್ ನಾಯ್ಕ್ ಬಾಡ, ಆರ್ಥಿಕ ಸಲಹೆಗಾರ ಹರೀಶ್ ನಾಯ್ಕ್ ಕಲ್ಬಾಗ್, ವೇದಿಕೆ ಸಮಿತಿಯ ಮಹೇಶ್ ಕರ್ಕೀಕರ್, ನಾಗರಾಜ್ ಕನ್ನಡಿಗ, ಜಗದೀಶ್ ನಾಯ್ಕ್, ಗಣಪತಿ ಗುನುಗ, ಸತ್ಕಾರ ಸಮಿತಿಯ ವಿಕಾಸ್ ನಾಯ್ಕ್ ಕತಗಾಲ್, ಕೃಷ್ಣ ಪಟ್ಗಾರ್ ದೇವಗುಂಡಿ, ಪ್ರಚಾರ ಸಮಿತಿಯ ರವಿ ಶೇಟ್ ಕುಮಟಾ, ಮಂಜುನಾಥ್ ನಾಯ್ಕ್ ಹೆಗಡೆ, ಸಾಂಸ್ಕೃತಿಕ ಕಾರ್ಯಕ್ರಮ ಸಮಿತಿಯ ರವಿ ಜೆ ಗಾವಡಿ ಕುಮಟಾ, ಮಂಜುನಾಥ್ ಭಟ್ ಕುಮಟಾ, ಕಾನೂನು ಸಮಿತಿಯ ಮಂಜುನಾಥ್ ನಾಯ್ಕ್, ಗಿರೀಶ್ ಪಟ್ಗಾರ್ ಹೆಗಡೆ, ಮಾಧ್ಯಮ ಸಲಹೆಗಾರ ಕೃಷ್ಣಾನಂದ್ ಭಟ್ ಉಪ್ಲೆ, ಸಂಚಾಲಕರಾದ ಮಂಜುನಾಥ್ ನಾಯ್ಕ್ ಕೋನಳ್ಳಿ, ಯಶವಂತ್ ನಾಯ್ಕ್ ಅಳವೆಕುಡಿ, ನರಸಿಂಹ ಭಟ್ ಕಡತೋಕ ಉಪಸ್ಥಿತರಿದ್ದರು.